ಜಾನಕಿ ಟಿವಿ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಭತ್ತ ಖರೀದಿ ಮಾಡದೆ ಕೇವಲ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಮಾಡುತ್ತಿದ್ದಾರೆ ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತಹಳ್ಳಿ ದೇವರಾಜ್ ಅವರು ತೀವ್ರವಾಗಿ ಖಂಡಿಸಿದ್ದಾರೆ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಲ್ಲಿ ಸರ್ಕಾರ ವಿಳಂಬವಾಗಿದೆ ಈಗಾಗಲೇ ಭತ್ತ ಕಟಾವು ಆರಂಭ ಆಗಿ ಇಪ್ಪತ್ತು ದಿನ ಕಳೆದಿದೆ ಆದರೂ ಕೂಡ ಇಡೀ ತಾಲೂಕಿನಲ್ಲಾಗಲಿ ಜಿಲ್ಲೆಲ್ಲಾಗಲಿ ರಾಜ್ಯದಾಗಲಿ ಭತ್ತ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿಲ್ಲ ಈಗಾಗಲೇ ಭತ್ತ ಕಟಾವು ಪ್ರಾರಂಭ ಆಗಿರೋದ್ರಿಂದ ರೈತರು ಸಾಲ ಸೋಲ ಮಾಡಿ ಭತ್ತ ಬೆಳೆದಿರ್ತಾರೆ ಈಗ ಸಾಲಗಾರರು ಅವರಿಗೆ ಮುಗಿ ಬಿದ್ದಿದ್ದಾರೆ ಇವರು ಯಾವ ರೀತಿ ಸಾಲ ತೀರಿಸಬೇಕು ಈಗ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಆಗಿದ್ದರೆ ಏನು ಕೇಂದ್ರ ಕೇಂದ್ರ ಸರ್ಕಾರ ಎಮ್ ಎಸ್ ಬಿ ಬೆಲೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ನಿಗದಿ ಮಾಡಿದೆ ಅದಕ್ಕೆ ನಾವು ಪ್ರೋತ್ಸಾಹ ಧನವಾಗಿ ಐನೂರು ರೂಪಾಯಿ ಸೇರಿಸಿ ಕೊಡಬೇಕು ಅಂತ ಈಗಾಗಲೇ ಕಳೆದ ಎರಡು ತಿಂಗಳಿಂದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲಾಧಿಕಾರಿಗಳು ತಾಲೂಕು ತಹಸೀಲ್ದಾರ್ ಅವ್ರನ್ನ ಏನು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡಿ ಮನವಿ ಮಾಡಿದ್ದೀವಿ ಆದರೂ ಕೂಡ ಇಲ್ಲಿ ತನಕ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ ಏನು ಈಗ ಕೋಟೆ ಕೊಳ್ಳೆ ಹೊಡೆದ ಮೇಲೆ ಬಾಗ್ಲಾಕಿದ್ರು ಅನ್ನೋಂಗೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋ ಥರದಲ್ಲಿ ಈಗ ನೋಂದಣಿ ಕಾರ್ಯ ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ದಾರೆ ಈಗ ಇವರು ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಏನು ಜನವರಿವರೆಗೆ ಅಂತ್ಯದವರೆಗೆ ಆಗುತ್ತೆ ಅಲ್ಲಿವರೆಗೆ ರೈತರು ಸಾಲ ಮಾಡಿದಾರಲ್ಲ ಸಾಲುಗಾರರು ಅವ್ರನ್ನ ಸುಮ್ಮನೆ ಬಿಡಬೇಕಲ್ಲ ಯಾವ ರೀತಿ ಅವರು ಸಾಲ ತೀರಿಸಬೇಕು ಯಾವ ರೀತಿ ಜೀವನ ಮಾಡಬೇಕು ಇವತ್ತು ಏನು ಭತ್ತ ಬೆಳೀಲಿಕ್ಕೆ ಏನು ಏನು ಇವತ್ತು ಖರೀದಿ ಬೆಂಬಲ ಬೆಲೆ ನಿಗದಿ ಮಾಡಿದೆ ಅದಕ್ಕಿನ್ನ ಉತ್ಪಾದನೆ ವ್ಯತ್ಯ ಜಾಸ್ತಿ ಆಗ್ತಾಯಿದೆ ಅದಕ್ಕೆ ನಾವು ಪ್ರೋತ್ಸಾಹಧನ ಐನೂರು ಕೊಡಿ ಅಂತ ಕೇಳ್ತಾ ಇರೋದು ನಾವೇನು ಭಿಕ್ಷೆ ಕೇಳ್ತಿಲ್ಲ ನ್ಯಾಯವಾದ ಬೆಲೆ ಕೇಳ್ತಾ ಇದ್ದೀವಿ ಆದರೂ ಕೂಡ ಇವರು ಖರೀದಿ ಕೇಂದ್ರನೇ ಪ್ರಾರಂಭ ಮಾಡಿಲ್ಲ ಅಂದರೆ ರೈತರು ಕಟಾವು ಮಾಡಿದಂಥ ಭತ್ತನ ಎಲ್ಲಿಗೆ ಹೋಗಬೇಕು ಭತ್ತ ಬೆಳೀಲಿಕ್ಕೆ ಸಾಲ ಕೊಟ್ಟಿರ್ತಕ್ಕಂಥ ರೈತರು ಯಾವ ರೂಪದಲ್ಲಿ ಸಾಲ ತೀರಿಸಬೇಕು ಅದಕ್ಕೆ ನಾವು ಸರ್ಕಾರಕ್ಕೆ ಒಂದು ಕಡೆ ಒತ್ತಾಯ ಮಾಡ್ತೀವಿ ಒಂದು ಕಡೆ ಮನವಿ ಮಾಡ್ತೀವಿ ಒಂದು ಕಡೆ ಎಚ್ಚರಿಕೆಯನ್ನು ಕೊಡ್ತೀವಿ ಯಾಕೆ ನಾವು ಕಳೆದ ಎರಡು ತಿಂಗಳಿಂದ ಮುಖ್ಯಮಂತ್ರಿ ಭೇಟಿ ಮಾಡಿ ನಮ್ಮ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಕುರ್ಬುರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವು ಹಲವಾರು ಬಾರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏನು ಭತ್ತ ಬೆಳೆಗಾರಿದ್ದಾರೆ ಅಲ್ಲೆಲ್ಲ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಗಮನ ಸೆಳೆದಿದ್ದೀವಿ ಪತ್ರ ಕೊಟ್ಟಿದ್ದೀವಿ ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಹೋರಾಟ ಮಾಡಿ ಮನವಿ ಮಾಡಿದ್ದೀವಿ ಪತ್ರ ಕೊಟ್ಟಿದ್ದೀವಿ ಯಾಕೆ ರೈತರ ಬಗ್ಗೆ ಅವರಿಗೆ ಕಾಳಜಿ ಇಲ್ವಾ ರೈತ ಏನು ಮಾಡಬೇಕು ಈಗ ಭತ್ತ ಬೆಳೆದಿರ್ತಕ್ಕಂಥ ರೈತ ಎಲ್ಲಿಗೆ ಹೋಗಬೇಕು ಕಳೆದ ಬಾರಿ ಭೀಕರ ಬರಗಾಲ ಇತ್ತು ನಮ್ಮ ಕಬಿನಿ ಕಾವೇರಿ ಅಣೆಕಟ್ಟೆಯಲ್ಲಿ ಇರ್ತಕ್ಕಂಥ ನೀರನ್ನು ತಮಿಳುನಾಡಿಗೆ ಬಿಟ್ರು ನಾವೆಲ್ಲ ಭತ್ತ ಬೆಳೀಲೇ ಇಲ್ಲ ಯಾವ ರೀತಿ ಜೀವನ ಮಾಡಬೇಕು ನಮ್ಮದೇ ಒಂದು ಎಕ್ಸ ಪ್ರಶ್ನೆ ಆಗಿದೆ ಬ್ಯಾಂಕ್ನಲ್ಲಿ ಮಾಡಿರ್ತಕ್ಕಂಥ ಸಾಲ ತೀರ್ಸೋಕೆ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕತ್ತಿದ್ದಾರೆ ಈ ಬಾರಿ ಉತ್ತಮ ಮಳೆಯಾಗಿದೆ ಅಕಾಲಿಕ ಮಳೆನೂ ಆಗಿದೆ ಈ ಸಂದರ್ಭದಲ್ಲಿ ಭತ್ತ ಕಟಾವು ಮಾಡಿ ಇಪ್ಪತ್ತು ದಿನ ಕಳೆದ್ರೂ ಖರೀದಿ ಕೇಂದ್ರ ಆಗಿಲ್ಲ ಈಗ ನಾವು ನೋಂದಣಿ ಮಾಡ್ತಾ ಅಂತ ನಾಟಕೀಯ ಬೆಳವಣಿಗೆ ನಾಟಕ ಆಡ್ತಾ ಇದ್ದಾರೆ ಯಾಕೆ ಸರ್ಕಾರ ಈ ರೀತಿ ಆಟ ಆಡ್ತಾಯಿದೆ ಸರ್ಕಾರಕ್ಕೇನು ರೈತರ ಬಗ್ಗೆ ಕಾಳಜಿ ಇಲ್ವಾ ಸರ್ಕಾರಕ್ಕೇನು ಜ್ಞಾನೋದಯ ಇಲ್ವಾ ಏನು ಪುಕ್ಕಟೆ ಏನು ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಓಲೈಸ್ಕೊಂಡು ಮತ ತಗೊಂಡು ಸರ್ಕಾರ ಆಳಿದ್ರೆ ಸಾಲದು ಈ ರೈತ ಈ ದೇಶದಲ್ಲಿರ್ತಕ್ಕಂಥ ರೈತ ಉಳಿಬೇಕು ಈ ರೈತ ಉಳಿದ್ರೆ ಈ ದೇಶಕ್ಕೆ ಅನ್ನ ಹಾಕ್ತಾನೆ ಈ ದೇಶನ ಸಮೃದ್ಧಿಯಾಗಿ ರಕ್ಷಣೆ ಮಾಡ್ತಾರೆ ಯಾಕೆಂದರೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನು ಪಾಕಿಸ್ತಾನ ಶ್ರೀಲಂಕಾಕ್ಕೆ ನಮ್ಮ ದೇಶದಲ್ಲಿ ಬೆಳೆತಕ್ಕಂಥ ದಹನ್ ಅನ್ನದ ಅನ್ನವನ್ನು ದಾನ ಮಾಡಿ ಏನು ಅನ್ಸ್ಕೊಂಡಿದ್ದಾರೆ ಆದರೆ ರೈತರ ಬಗ್ಗೆ ಕಾಳಜಿ ಇಲ್ಲ ಇವತ್ತು ದೆಹಲಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಏನು ಜಗತ್ ಸಿಂಗ್ ದಲೈವಾಲಾ ಹನ್ನೆರಡನೇ ದಿನ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಆ ಕಡೆ ಗಮನ ಆಗ್ತಿಲ್ಲ ಡೆಲ್ಲಿಗೆ ಹರಿಯಾಣ ಪಂಜಾಬಿಂದ ಹೋರಾಟಗಾರ ಬರ್ತಾ ಇದ್ದಾರೆ ಅವ್ರನ್ನೆಲ್ಲ ನಿನ್ನೆ ಹತ್ತಿಕ್ಕುವಂಥ ಕೆಲಸ ಮಾಡಿದ್ದಾರೆ ಅವ್ರ ಮೇಲೆ ಹಸುವಾಯಿ ಮತ್ತು ಗುಂಡು ದಾಳಿ ಆಮೇಲೆ ನೀರಿನ ಪಿರಂಗಿಗಳನ್ನೆಲ್ಲ ಪ್ರಯೋಗ ಮಾಡ್ತಿದ್ದಾರೆ ನ್ಯಾಯ ಕೇಳೋದೇ ತಪ್ಪ ಎಲ್ಲಿ ಹೋಗ್ಬೇಕು ಏನು ಸರ್ಕಾರಗಳು ಇವರ ದರ್ಬಾರ್ ಮಾಡಿ ಸೋಕಿ ಮಾಡೋಕೆಲ್ಲ ಇರೋದು ಈ ದೇಶದಲ್ಲಿರ್ತಕ್ಕಂಥ ನಾಗರಿಕರನ್ನ ರೈತರನ್ನ ರಕ್ಷಣೆ ಮಾಡಿದ್ರೆ ರೈತ ಉಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ ರೈತರಿಗೆ ಅನ್ನ ಸಿಗುತ್ತೆ ಪ್ರತಿಯೊಬ್ಬರು ಈ ನೋಡಿ ರೈತ ಕೆಸರಿಗೆ ಕಾಲ ಹಾಕಿದ್ರೆ ಮಾತ್ರ ಈ ದೇಶದ ಪ್ರಧಾನಿ ಹೊಟ್ಟೆಗೂ ಗಂಜಿ ಬರೋದು ಇದು ಯಾಕೆ ಜ್ಞಾನ ಐತೆ ಪ್ರತಿಯೊಬ್ಬ ಅಧಿಕಾರಿ ಇರ್ಬೋದು ಜನಪ್ರತಿನಿಧಿ ಇರ್ಬೋದು ಅನ್ನ ತಿಂತಕ್ಕಂಥ ವ್ಯಕ್ತಿ ರೈತನ ಕಡೆ ಗಮನ ಕೊಡಬೇಕು ತುರ್ತಾಗಿ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು ಅದು ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ರೆ ತುರ್ತಾಗಿ ಎಲ್ಲ ರೈತ ಬೆಳೆಗಾರರನ್ನ ರಕ್ಷಣೆ ಮಾಡಲಿಕ್ಕೆ ಖರೀದಿ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ನನ್ನ ಹೆಸರು ಅತ್ತಹಳ್ಳಿ ದೇವರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಕಬ್ಬು ಬೆಳೆಗಾರ ಸಂಘ